ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ನಿಮ್ಗೆ ಮಹಿಳೆಯರ ಮುಟ್ಟಿನ ಸಮಯದಲ್ಲಿ ಯಾವ ರೀತಿ ಎಚ್ಚರಿಕೆ ಕ್ರಮಗಳನ್ನ ತಗೋಬೇಕು ಹಾಗೂ ಮುಟ್ಟಿನ ಸಮಯದಲ್ಲಿ ಮಹಿಳೆಯರಿಗೆ ಆಗುವ ಅನೇಕ ಸಮಸ್ಯೆಗಳು ಅಂದ್ರೆ ತಲೆನೋವು, ಮೈಕೈ ನೋವು, ಹೊಟ್ಟೆ ನೋವು, ಸೊಂಟ ನೋವು, ಬೆನ್ನು ನೋವು, ಆಮೇಲೆ ಹೆಚ್ಚು ಬ್ಲೀಡಿಂಗ್ ಆಗೋದು, ಈ ಎಲ್ಲಾ ಸಮಸ್ಯೆಗಳನ್ನ ನಿವಾರಣೆ ಮಾಡಕ್ಕೆ ಮನೆ ಮದ್ದಾಗಿ ಮನೆಯಲ್ಲಿರುವಂತಹ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ನಾವು ಹೇಗೆ ಈ ಸಮಸ್ಯೆಯಿಂದ ಹೊರಬರೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಋತುಚಕ್ರದ ಸಮಯದಲ್ಲಿ ಮಹಿಳೆಯರಿಗೆ ಹೆಚ್ಚು ಬ್ಲೀಡಿಂಗ್ ಆಗೋದ್ರಿಂದ ಅವ್ರ ದೇಹ ನಿಶಕ್ತಿಯಾಗಿರುತ್ತೆ. ಹಾಗಾಗಿ ಅವ್ರಿಗೆ ಹೆಚ್ಚು ಹೆಚ್ಚು ದ್ರವ ಪದಾರ್ಥಗಳ ಅವಶ್ಯಕತೆ ಇರುತ್ತೆ. ಹಾಗಾಗಿ ಹೆಚ್ಚು ದ್ರವ ಪದಾರ್ಥಗಳು, ನೀರು, ಎಳ್ನೀರು, ಹಣ್ಣಿನ ಜ್ಯೂಸು, ಎಲೆಕ್ಟ್ರಲ್ ಜ್ಯೂಸು ಇದನ್ನೆಲ್ಲ ಸೇವಿಸೋದ್ರಿಂದ ಹೊಟ್ಟೆ ಉಬ್ಬುವಿಕೆ ಮತ್ತೆ ನಿಶಕ್ತಿನ ತಡೆಗಟ್ಬೋದು. ಮತ್ತೆ ಶೌಚಾಲಯನ ಶುದ್ಧವಾಗಿಟ್ಕೋಬೇಕು, ಮತ್ತೆ ಶೌಚಕ್ಕೆ ಶುದ್ಧವಾದ ನೀರ್ನ ಬಳಸ್ಬೇಕು. ಯಾಕಪ್ಪ ಅಂದ್ರೆ ನಮ್ಮ ಋತುಚಕ್ರದ ಸಮಯದಲ್ಲಿ ಹೆಚ್ಚು ಹೆಚ್ಚು ಬ್ಲೀಡಿಂಗ್ ಆಗ್ತಾ ಇರುತ್ತೆ. ಹಾಗಾಗಿ ಶೌಚಾಲಯದಲ್ಲಿ ನಮ್ಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗ್ಬೋದು, ಸರ್ವಿಕ್ಸ್ ಇನ್ಫೆಕ್ಷನ್ ಆಗ್ಬೋದು, ಮತ್ತೆ ಯೋನಿ ದ್ವಾರದ ಇನ್ಫೆಕ್ಷನ್ ಆಗ್ಬೋದು, ತುರಿಕೆ ಆಗ್ಬೋದು. ಹಾಗಾಗಿ ನಾವು ಶೌಚಾಲಯವನ್ನು ಶುದ್ಧವಾಗಿ ಇಟ್ಕೋಬೇಕು. ಮತ್ತೆ ನಾವು ಬಳಸೋ ಬಕೆಟು ಮತ್ತೆ ಜಗ್ಗು ಇದ್ರಲ್ಲೆಲ್ಲ ಹೆಚ್ಚು ದಿನ ಅವು ನೀರಲ್ಲೇ ಇರೋದ್ರಿಂದ ಪಾಚಿ ಕಟ್ಟಿರುತ್ತೆ ಮತ್ತೆ ಫಂಗಸ್ ಇರುತ್ತೆ. ಹಾಗಾಗಿ ಅದನ್ನ ಶುಚಿಯಾಗಿ ಇಟ್ಕೊಂಡು ನಾವು ಉಪಯೋಗಿಸೋ ನೀರು ಸಹ ಶೌಚಾಲಯ ಎರಡನ್ನೂ ಶುದ್ಧವಾಗಿ ಇಟ್ಕೊಳ್ಳೋದ್ರಿಂದ ನಮ್ಗೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗಲ್ಲ. ನೆಕ್ಸ್ಟ್, ಸರಿಯಾಗಿ ತೊಳೆದು ಬಿಸಿಲಿನಲ್ಲಿ ಒಣಗಿಸಿದ ಒಳ ಉಡುಪುಗಳನ್ನ ಧರಿಸ್ಬೇಕು. ಯಾಕಪ್ಪ ಅಂದ್ರೆ ನಾವು ಸಾಮಾನ್ಯವಾಗಿ ಹೆಂಗಸ್ರು ಏನ್ ಮಾಡ್ತೀವಿ ಅಂದ್ರೆ ನಾವು ಒಳ ಉಡುಪುಗಳನ್ನ ನಾಚಿಕೆಯಿಂದ ಹೊರಗಡೆ ಬಿಸಿಲಿನಲ್ಲಿ ಒಣಗಾಕಲ್ಲ, ಒಳಗಡೆ ಬಾತ್ರೂಮ್ ಅಲ್ಲೇ ಒಣಗಾಕ್ಬಿಡ್ತೀವಿ. ಅದರಿಂದ ಅದ್ರಲ್ಲಿ ತೇವಾಂಶ ಇದ್ದು ಫಂಗಸ್ ಡೆವಲಪ್ ಆಗಿ ನಮ್ಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಚೆನ್ನಾಗಿ ನೀರ್ನಲ್ಲಿ ಶುದ್ಧವಾಗಿ ತೊಳೆದು ಅದನ್ನ ಬಿಸಿಲಿಗೆ ಒಣಗಾಕ್ಬೇಕು. ಅದ್ರಲ್ಲಿ ಫಂಗಸ್ ಏನಾದ್ರು ಇದ್ರೆ ಸೂರ್ಯನ ಶಾಖಕ್ಕೆ ಆ ಫಂಗಸ್ಸು ಎಲ್ಲ ಸಾಯೋದ್ರಿಂದ ನಮ್ಗೆ ಯಾವ್ದೇ ರೀತಿ ಇನ್ಫೆಕ್ಷನ್ಸ್ ಆಗಲ್ಲ. ನೆಕ್ಸ್ಟ್, ನಾವು ಬಳಸಿದ ಸ್ಯಾನಿಟರಿ ಪ್ಯಾಡ್ ನ 4ರಿಂದ 6 ಗಂಟೆಗೊಮ್ಮೆ ಬದಲಾಯಿಸ್ಬೇಕು. ಸ್ಯಾನಿಟರಿ ಕಪ್ ನ 8 ಗಂಟೆಗೊಮ್ಮೆ ಬದಲಾಯಿಸ್ಬೇಕು. ಮತ್ತೆ ನಾವು ಬಳಸಿದ ಸ್ಯಾನಿಟರಿ ಪ್ಯಾಡ್ ನ ಎಲ್ಲಂದ್ರಲ್ಲಿ ಬಿಸಾಕ್ಬಾರ್ದು. ಇದ್ರಿಂದ ನಮ್ಮ ಸುತ್ತಮುತ್ತಲಿನ ಪರಿಸರ ಅನೈರ್ಮಲ್ಯವಾಗುತ್ತೆ, ಮತ್ತೆ ವಾತಾವರಣ ಕಲುಷಿತವಾಗುತ್ತೆ, ಮತ್ತೆ ಬೇರೆಯವ್ರಿಗೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಅದನ್ನ ಪ್ರತ್ಯೇಕವಾಗಿ ಒಂದು ಪೇಪರ್ ಅಲ್ಲಿ ಸುತ್ತಿ ತ್ಯಾಜ್ಯ ಸಂಗ್ರಹಣೆ ಮಾಡಕ್ ಬರೋರ್ಗೆ ಹಾಕ್ಬಿಡ್ಬೇಕು. ಇನ್ನು ಮುಟ್ಟಿನ ಸಮಯದಲ್ಲಿ ಹೆಚ್ಚು ಬ್ಲೀಡಿಂಗ್ ಆಗೋದ್ರಿಂದ ನಮ್ಮ ದೇಹದಲ್ಲಿ ಕಬ್ಬಿಣಾಂಶ ಕಡಿಮೆ ಇರುತ್ತೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಕಬ್ಬಿಣಾಂಶ ಹೆಚ್ಚಿರುವ ಆಹಾರ ಪದಾರ್ಥಗಳನ್ನ ಈ ಸಮಯದಲ್ಲಿ ಸೇವಿಸೋದು ತುಂಬಾ ಒಳ್ಳೇದು. ಹಾಗೂ ಈ ಸಮಯದಲ್ಲಿ ನಮ್ಗೆ ಹೆಚ್ಚು ಹೊಟ್ಟೆ ನೋವು ಬರೋದ್ರಿಂದ ನಮ್ಮ ಗರ್ಭಕೋಶದ ನುಲಿತ ಉಂಟಾಗೋದ್ರಿಂದ ನಮ್ಮ ಗರ್ಭಕೋಶದ ಸುತ್ತಲಿನ ಸ್ನಾಯುಗಳು ಸಡಿಲವಾಗಿರುತ್ತೆ. ಹಾಗಾಗಿ ನಾವು ದೈನಂದಿನ ಚಟುವಟಿಕೆಯಾಗಿ ಯೋಗ ಮತ್ತೆ ವ್ಯಾಯಾಮ ಮಾಡಿ ಆ ಸ್ನಾಯುಗಳನ್ನ ಬಲಪಡಿಸ್ಬೇಕು. ನೆಕ್ಸ್ಟ್ ಸ್ಯಾನಿಟರಿ ಕಪ್ ಮತ್ತು ಸ್ಯಾನಿಟರಿ ಪ್ಯಾಡ್ ನ ಉಪಯೋಗಿಸಕ್ಕೂ ಮುಂಚೆ ಮತ್ತೆ ಉಪಯೋಗಿಸಿದ ನಂತರ ಕೈಗಳನ್ನ ಚೆನ್ನಾಗಿ ತೊಳ್ಕೊಬೇಕು. ಇದರಿಂದ ಸೋಂಕು ಹರಡೋದನ್ನ ತಡೆಗಟ್ಬೋದು. ಮತ್ತೆ ಮರುಬಳಕೆ ಬಟ್ಟೆಗಳನ್ನ ಬಳಸಬಾರ್ದು. ಆದಷ್ಟು ಸ್ಯಾನಿಟರಿ ಪ್ಯಾಡ್, ಸ್ಯಾನಿಟರಿ ಕಪ್ ನ ಬಳಸ್ಬೇಕು. ಇನ್ನು ಋತುಚಕ್ರದ ಸಮಯದಲ್ಲಿ ಹೊಟ್ಟೆ ನೋವು, ಸೊಂಟ ನೋವು, ಬೆನ್ನೋವು, ಮೈಕೈ ನೋವು, ತಲೆನೋವು, ತಲೆ ಸುತ್ತು, ಈ ತರ ಸಮಸ್ಯೆಗಳೆಲ್ಲ, ವಾಂತಿ, ಈ ತರ ಸಮಸ್ಯೆಗಳೆಲ್ಲ ಆಗ್ತಾ ಇರುತ್ತೆ. ಈ ಸಮಸ್ಯೆನ ನಾವು ಮನೇಲಿರೋ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಹೇಗೆ ನಾವು ಈ ಸಮಸ್ಯೆಯನ್ನ ಪರಿಹಾರ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದು, ಪರಂಗಿಕಾಯಿನ ಅರ್ದು ಒಂದ್ ಲೋಟ ನೀರ್ಗೆ ಅದ್ರ ಮಿಶ್ರಣನ ಹಾಕಿ ಅದನ್ನ ಸೇವಿಸೋದ್ರಿಂದ ಮುಟ್ಟಿನ ಸಮಯದಲ್ಲಾಗುವ ಹೊಟ್ಟೆ ನೋವನ್ನ ನಿವಾರಣೆ ಮಾಡ್ಕೋಬಹುದು. ಎರಡನೇದು, 4 ಚಮಚ ಎಳ್ಳನ್ನ ಕುಟ್ಟಿ ಪುಡಿ ಮಾಡಿ ಅದನ್ನ ಒಂದ್ ಲೋಟ ನೀರಿಗೆ ಹಾಕಿ ಮಿಕ್ಸ್ ಮಾಡಿ ಕುಡಿಯೋದ್ರಿಂದನೂ ಸಹ ಹೊಟ್ಟೆ ನೋವಿನ ಸಮಸ್ಯೆನ ನಿವಾರಣೆ ಮಾಡ್ಕೋಬಹುದು. ಇನ್ನು ಬೆಟ್ಟದ ನೆಲ್ಲಿಕಾಯಿ ಸೇವನೆ ಮಾಡೋದ್ರಿಂದ ಹೆಚ್ಚು ಬ್ಲೀಡಿಂಗ್ ಆಗೋದನ್ನ ತಡಿಬೋದು. ಮತ್ತೆ ಮಹಿಳೆಯರಲ್ಲಿ ಕೆಲವರಲ್ಲಿ ಪೀರಿಯಡ್ಸ್ ಸರಿಯಾಗಿ ಕರೆಕ್ಟ್ ಆದ ಡೇಟ್ಗೆ ಆಗ್ತಾ ಇರಲ್ಲ. ಅವ್ರು ಏನ್ ಮಾಡ್ಬೇಕು ಅಂದ್ರೆ ಬೀಟ್ರೋಟ್ ರಸನ ವಾರಕ್ಕೆ 3 ದಿನ 100 ml ಹಂಗೆ ತಗೊಳ್ಳೋದ್ರಿಂದ ಕ್ರಮಬದ್ಧವಾಗಿ ನಮ್ಗೆ ಋತುಚಕ್ರ ಆಗುತ್ತೆ. ಹಾಗೆ ದ್ರಾಕ್ಷಿ ರಸ ಸೇವಿಸೋದ್ರಿಂದನೂ ಸಹ ಕ್ರಮಬದ್ಧವಾಗಿ ನಮ್ಮ ಋತುಚಕ್ರವನ್ನ ಕಾಪಾಡ್ಕೋಬಹುದು. ಆದ್ರೆ ಬೀಟ್ರೋಟ್ ರಸ ಮತ್ತೆ ದ್ರಾಕ್ಷಿ ರಸನ ಒಂದೇ ದಿನ ತಗೋಬಾರ್ದು, ಆಲ್ಟರ್ನೇಟ್ ಡೇಸ್ ಅಲ್ಲಿ ಸೇವಿಸ್ಬೇಕು. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನ ನಾವು ಪ್ರತಿನಿತ್ಯ ನಮ್ಮ ಆಹಾರದಲ್ಲಿ ಬಳಸೇ ಬಳಸ್ತೀವಿ. ಇದು ಸಹ ನಮ್ಮ ಋತುಚಕ್ರ ಕ್ರಮಬದ್ಧವಾಗಿ ಆಗಕ್ಕೆ ನಮ್ಗೆ ಸಹಾಯ ಮಾಡುತ್ತೆ. ಮತ್ತು ಮುಟ್ಟಿನ ನೋವು ಮತ್ತೆ ಕಿಬ್ಬೊಟ್ಟೆ ನೋವು, ಸೊಂಟ ನೋವು, ಈ ನೋವುಗಳು ಸಹ ಇದರಿಂದ ನಿವಾರಣೆ ಆಗುತ್ತೆ. ಮತ್ತೆ ಕೊತ್ತಂಬರಿ ಬೀಜದ ಪುಡಿನ ಹಾಕೊಂಡು ನಾವು ಚಹಾ ಮಾಡ್ಕೊಂಡು ಕುಡಿಯೋದ್ರಿಂದನೂ ಸಹ ನಾವು ಋತುಚಕ್ರನ ನಿಯಮಿತವಾಗಿ ಕಾಪಾಡ್ಕೋಬಹುದು. ಹಾಗೂ ಇದು ನೋವು, ನಮ್ ಸೊಂಟ ನೋವು, ಹೊಟ್ಟೆ ನೋವನ್ನು ಕೂಡ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ಹಸಿ ಕ್ಯಾರೆಟ್ ರಸವನ್ನು ಕುಡಿಯೋದ್ರಿಂದನೂ ಸಹ ನಮ್ಮ ಋತುಚಕ್ರ ಕ್ರಮಬದ್ಧವಾಗಿ ಆಗುತ್ತೆ. ಮತ್ತೆ ಹಸಿ ಖರ್ಜೂರವನ್ನು ಸೇವನೆ ಮಾಡೋದ್ರಿಂದನೂ ಸಹ ಋತುಚಕ್ರನ ಕ್ರಮಬದ್ಧವಾಗಿ ಇಟ್ಕೋಬಹುದು. ಇದಿಷ್ಟು ಮಹಿಳೆಯರು ಮುಟ್ಟಿನ ಸಮಸ್ಯೆದಲ್ಲಿ ವಹಿಸಬೇಕಾದಂತಹ ಎಚ್ಚರಿಕೆ ಕ್ರಮಗಳು. ಮತ್ತೆ ಹೇಗೆ ಅವರು ಈ ಮುಟ್ಟಿನ ಸಮಯದಲ್ಲಿ ಆಗುವ ಈ ಮೈಕೈ ನೋವು, ತಲೆನೋವು, ಹೊಟ್ಟೆ ನೋವು, ಸೊಂಟ ನೋವು ಇದನ್ನೆಲ್ಲ ಮನೆಯಲ್ಲಿ ಸಿಗುವಂತಹ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಹೇಗೆ ಈ ಸಮಸ್ಯೆನ ನಿವಾರಣೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇಂದ್ರಾಣಿ ಧ್ರುವಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.